ಅಂಕೋಲಾ ಅಲಗೇರಿಯಲ್ಲಿ ಉದ್ದೇಶಿತ ನಾಗರಿಕ ವಿಮಾನ ನಿಲ್ದಾಣ ಭೂಸ್ವಾಧೀನ ಪ್ರಕ್ರಿಯೆಯಲ್ಲಿ ನಾಲ್ಕು ಗ್ರಾಮಗಳಿಗೂ ಒಂದೇ ರೀತಿಯ ದರ ನಿಗದಿಪಡಿಸಿದ್ದು, ಎಲ್ಲರಿಗೂ ಸಿಕ್ಸ್ಟಿ ನೈಂಟಿ ಸೈಟ್ ಕೂಡ ನಿಗದಿ ಮಾಡಲಾಗಿದೆ ಎಂದು ಶಾಸಕ ಸತೀಶ್ ಸೈಲ್ ಕಾರವಾರದಲ್ಲಿ ಹೇಳಿಕೆ ನೀಡಿದರು.
ಕಾರವಾರ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಒಂದೇ ಯೋಜನೆಯಾದ ಕಾರಣ ಬೇರೆ ಬೇರೆ ದರ ನಿಗದಿ ಮಾಡಲು ಬರುವುದಿಲ್ಲ ಎಂದಿದೆ. ಅವಾರ್ಡ್ ವೇಳೆ ಹೆಚ್ಚಿನ ದರ ಯಾವ ಗ್ರಾಮಕ್ಕೆ ಆಕರಣೆ ಮಾಡಲಾಗುತ್ತದೆ ಎಂದನ್ನೇ ಎನ್ನ ಎಲ್ಲಾ ಗ್ರಾಮಕ್ಕೂ ಮಾಡಬೇಕೆಂದು ಇದೆ. ಅದರ ಆಧಾರದಲ್ಲಿ ಸ್ವಾಧೀನಕ್ಕೆ ಒಳಪಡುವ ನಾಲ್ಕು ಗ್ರಾಮಕ್ಕೂ ಒಂದೇ ದರ ನಿಗದಿ ಮಾಡಲಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ಅವರ ಸಮ್ಮುಖದಲ್ಲಿ ಸಭೆ ನಡೆಸಿ ಅವರ ಗಮನಕ್ಕೆ ತಂದು ಒಂದೇ ದರ ನಿಗದಿ ಮಾಡಲಾಗಿದೆ ಎಂದು ಸ್ಪಷ್ಟಪಡಿಸಿದರು. ಈ ಯೋಜನೆಗೆ ಹೊಸದಾಗಿ ಆರು ಎಕರೆ ಜಮೀನು ಸ್ವಾಧೀನ ಮಾಡಿಕೊಳ್ಳಬೇಕಿದ್ದು, ಆ ವೇಳೆ ಮನೆ ಜೊತೆಗೆ ತೆಂಗು, ಅಡಿಕೆ ಇತ್ಯಾದಿ ಸರ್ವೆ ಮಾಡಲು ತಿಳಿಸಲಾಗಿದೆ. ಅದಕ್ಕೂ ಪರಿಹಾರ ನೀಡಲಾಗುತ್ತದೆ. ಒಟ್ಟು ಎಪ್ಪತ್ತಾರು ಸೈಟ್ ನೀಡಲಾಗಿದೆ. ಚೀಟಿ ಎತ್ತುವ ಮೂಲಕ ಎಲ್ಲರಿಗೂ ಸೈಟ್ ಹಂಚಿಕೆ ಮಾಡಲಾಗುತ್ತದೆ. ಅದರಂತೆ ಅವರು ಸ್ಥಳಾಂತರ ಆಗಬೇಕಾಗುತ್ತದೆ. ಈ ಬಗ್ಗೆ ಈಗಾಗಲೇ ಸಂತ್ರಸ್ತರಿಗೆ ತಿಳಿಸಿದ್ದು ಅವರು ಒಪ್ಪಿಗೆ ನೀಡಿದ್ದಾರೆ ಎಂದರು.
ಜಿಲ್ಲಾಡಳಿತ
ಅಲ್ಲಿ ಗಡಿಬಿಡಿ ಮಾಡ್ಬೇಡಿ.
ಜಿಲ್ಲಾಧಿಕಾರಿಯ ಕಚೇರಿಯಲ್ಲಿ ನಾವು ಏನು ಈ ಮೊದಲೇ ಅಲಗೇರಿ ವಿಮಾನ ನಿಲ್ದಾಣದ ಬಗ್ಗೆ ಜನರಿಗೆ ಅಸಮಾಧಾನದ ಒಂದು ಹೊಗೆ ಇತ್ತು. ಆ ಅಸಮಾಧಾನದ ಹೊಗೆಯನ್ನು ಮಾನ್ಯ ಸಿದ್ದರಾಮಯ್ಯನವರು, ಎಂ ಬಿ ಪಾಟೀಲ್ ಸರ್ ಅವರು ಮತ್ತು ನಮ್ಮ ಈ ಭಾಗದ ಉಸ್ತುವಾರಿ ಸಚಿವರಾದಂಥ ಮಂಕಾಳು ವೈದ್ಯರವರು ಮತ್ತು ರಿತೇಶ್ ಕುಮಾರ್ ಸಿಂಗ್ ಹಿಡಿದು ಎಲ್ಲ ಅಂದಿನ ಜಿಲ್ಲಾಧಿಕಾರಿಗಳು, ಇಂದಿನ ಜಿಲ್ಲಾಧಿಕಾರಿಗಳು, ಇಂದಿನ ತಹಶೀಲ್ದಾರ್, ಅಂದಿನ ತಹಶೀಲ್ದಾರ್ ಎಲ್ಲರೂ ಕೂಡಿ ನಮಗೆ ಆ ಇಲಾಖೆ ಭಾಳಷ್ಟು ಸಪೋರ್ಟ್ ಮಾಡಿದೆ.
ಶೋಭಾ, ಅಲ್ಲಿ ಬರ್ರಿ, ಹಿಂದೆ ಬರ್ರಿ ಸರ್, ಹಿಂದೆ ಬರ್ರಿ.
ಸರ್ಕಾರದಲ್ಲಿ ಅವರಿಗೆ ಆದಂಥ ಒಂದು ಏನು ಮೇನ್ ಪ್ರಾಬ್ಲಮ್ ಏನಿತ್ತು ಅಂತ ಹೇಳಿದರೆ, ಒಂದೇ ಗ್ರಾಮ ನಾಲ್ಕು ಗ್ರಾಮದಲ್ಲಿ ಈ ಏನು ಭಾಗವನ್ನು ಜಮೀನನ್ನು ನಾವು ಕಳ್ಕೊಂಡಿದ್ದೀವಿ. ಆ ನಾಲ್ಕು ಜಮೀನಿಗೆ ಬೇರೆ ಬೇರೆ ರೇಟನ್ನು ಕೊಟ್ಟಿದ್ದಾರೆ ಅಂತ. ಯಾಕಂತ ಹೇಳಿದರೆ ಅದು ಆ ನಿರ್ದಿಷ್ಟವನ್ನು ಮಾಡುವಾಗ ಅವರು ರಿಜಿಸ್ಟ್ರೇಷನ್ ಆಫೀಸ್ನಿಂದ ಮೂರು ವರ್ಷದ ದಾಖಲೆ ತಗೊಂಡು ಮಾಡಿರ್ತಾರೆ. ಆ ಮೂರು ವರ್ಷದ ದಾಖಲೆಗಳನ್ನು ತಗೊಂಡು ಮಾಡಿದಾಗ ಅದಕ್ಕೆ ನಾಲ್ಕು ರೇಟುಗಳು ಸಪ್ರೇಟ್ ಬಂದಾಗ ಅವರು ಮನಸ್ಸನ್ನು ತಮಗೆ ಇದನ್ನು ತಪ್ಪಾಗಿದೆ ಅಂತ ತಿಳ್ಕೊಂಡು ಹೋದ ಸರ್ಕಾರದಲ್ಲಿ, ಬಿ ಜೆ ಪಿ ಸರ್ಕಾರದಲ್ಲಿ ಬಹಳಷ್ಟು ಪ್ರಯತ್ನವನ್ನು ಮಾಡಿದರು. ಆದರೆ ಅದು ಅವಾರ್ಡ್ ಆಗಿದ್ದರಿಂದ ಅದನ್ನು ಮಾಡಲಿಕ್ಕೆ ಆಗುವುದಿಲ್ಲ ಅಂತ ಹೇಳ್ಕೊಂಡು ಸ್ಪಷ್ಟನೆ ಮಾಡಿದಾಗ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಮಾನ್ಯ ಸಿದ್ದರಾಮಯ್ಯನವರಿಗೆ ಮತ್ತು ಎಂ ಬಿ ಪಾಟೀಲ್ ಸರಿಗೆ ಮತ್ತು ವೈದ್ಯರವರಿಗೆ ನಾವು ಇದರ ಬಗ್ಗೆ ಒಂದು ಚರ್ಚೆಯನ್ನು ಇಟ್ಕೊಂಡು ಆ ಚರ್ಚೆಯಲ್ಲಿ ಏನಿತ್ತು ಅಂತ ಹೇಳಿದರೆ, ಆ ಒಂದು ಏನು ಈ ಒಂದು ರೀ ಇದು ನಮ್ಮ ಇದಾಗ್ತದಲ್ಲ, ಯಾವುದು ಏನು ಹೆಚ್ಚುವರಿ ಜಾಗ ಅಲ್ಲ, ನಮ್ಮಲ್ಲಿ ಏನು ಇದು ಅವಾರ್ಡ್ ಆಗ್ತದಲ್ಲ, ಅಲ್ಲಿ ಅವಾರ್ಡ್ನಲ್ಲಿ ಒಂದು ಏನಿದೆ ಯಾ ಒಂದೇ ಭಾಗದಲ್ಲಿ ಇರುವುದರಿಂದ ಯಾವ ಭಾಗಕ್ಕೆ ಹೆಚ್ಚಿನ ಪರಿಹಾರ ಸಿಗ್ತದಲ್ಲ ಅದನ್ನು ಕೊಡಬೇಕು ಅಂತ ಇದ್ದಕ್ಕೆ ಅದನ್ನು ನಾವು ಮೀಟಿಂಗ್ನಲ್ಲಿ ಅವರಿಗೆ ತೋರಿಸಿದ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಒಪ್ಪಿಕೊಂಡು ಮತ್ತು ಇಲ್ಲಿ ಇರುವಂಥ ಜನರಿಗೆ ಮೂವತ್ತು ನಲವತ್ತು ಸೈಟನ್ನು ಕೊಟ್ಟಿದ್ದರು.
ಹೆಚ್ಚುವರಿ. ಅವಾರ್ಡ್
ಆದರೆ ನಮ್ಮಲ್ಲಿ ಒಂದು ಕಾಲು ಗುಂಟೆ, ಆದರೆ ನಮ್ಮಲ್ಲಿ ಕಟ್ಟಿಗೆ ಏನು ಕೊಟ್ಟಿಗೆ ಇದೆ, ದನಗಳಿದ್ದಾವೆ.
ಒಂದು ಕಾಲು
ಮತ್ತು ಒಂದು ಕಾಲು ಸೈಟ್ನಲ್ಲಿ ಒಂದು ಕಾಲು ಗುಂಟೆಯಲ್ಲಿ ಸೈಡ್ ಏನು ನಮ್ಮ ಏನು ಗೋಡೆ ನಾವು ನಾಲ್ಕು ಆ್ಯಸ್ ಪರ್ the ಇದು ನಾರ್ಮ್ಸ್ ಪ್ರಕಾರ ಏನು ಮಾರ್ಜಿನ್ ಬಿಡಬೇಕಾಗ್ತದೆ. ಆಗ ಮನೆ ಕಟ್ಟಲಿಕ್ಕೂ ಆಗೋದಿಲ್ಲ, ಕಟ್ಟ ಕೊಟ್ಟರೆ ಏನು ದನಗಳಿಗೆ ಕೊಠಡಿ ಕೊಡಲಿಕ್ಕೂ ಆಗೋದಿಲ್ಲ ಅಂತ ಹೇಳಿ ನಾನು ತಿಳಿಸಿ ಹೇಳಿದ ಮೇಲೆ ಅದಕ್ಕೂ ಮೊದಲೇ ಏನು ಕೊಟ್ಟಿದ್ದಂಥ ಐದು ಗುಂಟೆಯನ್ನು ಮೊದಲಿನ ಸಲ ಕೊಟ್ಟಿದ್ದ ಐದು ಗುಂಟೆಯನ್ನು ಸಹ ಅರವತ್ತು ತೊಂಬತ್ತು ಸೈಟಾಗಿ ಇವತ್ತು ಮಾನ್ಯ ಸಿದ್ದರಾಮಯ್ಯನವರು ಅದನ್ನು ಇವತ್ತು ನಮಗೆ ಹಸ್ತಾಂತರ ಮಾಡಲಿಕ್ಕೆ ಹೇಳಿದ್ದಾರೆ. ಅಂದರೆ ಒಂದು ಸುಸಜ್ಜಿತವಾದ ಒಂದು ಏನು ಮಾಡಿದ್ದೇವೆ, ಪ್ಲ್ಯಾನನ್ನು ಮಾಡಿಕೊಂಡು ಇವರಿಗೆ ನಾವು ಕೊಡ್ತಾ ಇದ್ದೇವೆ. ಮತ್ತು ಅಸಮಾಧಾನ ಕೆಲವರ ಕಡೆ ಸ್ವಲ್ಪ ಇದ್ದೇ ಇರ್ತದೆ. ಆದರೆ ಅದನ್ನು ತಾವು ಏನೂ ಇಲ್ದಿದ್ದವರಿಗೆ ಇವತ್ತು ಅಮೌಂಟನ್ನು ತಂದು ಕೊಟ್ಟಿದ್ದೀವಿ ನಾವು. ಹೋದ ಸರ್ಕಾರದಲ್ಲಿ ಆಗಿಲ್ಲ, ತಮಗೆಲ್ಲರಿಗೂ ಗೊತ್ತಿದೆ, ಅದನ್ನು ತಂದು ಕೊಟ್ಟಿದ್ದೇವೆ. ಅದು ಬಿಟ್ಟು ಮೂವತ್ತು ನಲವತ್ತು ಸೈಟನ್ನು ಇವತ್ತು ನಿಮಗೆ ಒಬ್ಬರಿಗೆ ಕೊಡುವಂಥ ನಾಲ್ಕು ನಾಲ್ಕು ಜನರಿಗೆ ಕೊಡುವಂಥ ಸೈಟನ್ನು ಆವಾಗಿನ ಪ್ರಕಾರ ಒಬ್ಬರಿಗೆ ಕೊಡ್ತಾ ಇದ್ದೀವಿ.
ಅರವತ್ತು ತೊಂಬತ್ತು.
ಆದ್ದರಿಂದ ತಾವು ಇದನ್ನು ಏನು ಒಳ್ಳೆಯ ಒಂದು ಇದರೊಳಗೆ ಮಾಡಿಕೊಂಡು ಮತ್ತು ಮುಂದಿನ ನಾಗರಿಕ ವಿಮಾನಕ್ಕೆ ಆರು ಎಕರೆ ಏನು ಜಾಗ ಬೇಕು, ಅದಕ್ಕೂ ನಾವು ಸಹಕರಿಸ್ತೇವೆ.
ಅಪರ ಜಿಲ್ಲಾಧಿಕಾರಿ ಸಾಜಿದ್ ಅಹಮದ್ ಮುಲ್ಲಾ ಹಾಗೂ ಸಂತ್ರಸ್ತರು ಹಾಜರಿದ್ದರು. Canara plus news, Karwar.